ಪ್ರತಿ ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಏನು ಇದು ಫಸ್ಟ್ ವರ್ಷ ಅಲ್ಲ ನಾವು ಮಾಡ್ತಾ ಇರೋದು. ಹೋದ ವರ್ಷ ಬರೀ ಬುಕ್ಸ್ಗಳು ಕೊಟ್ಟಿದ್ರಿ. ಏನು ಮಕ್ಕಳಿಗೆ ಬೇಗ ಕಲೀಲಿ, smart way of learning. Smart way ಅಂದರೆ ಮಕ್ಕಳು ಮತ್ತೆ ತುಂಬ fast way of learning, smart and fast. ಅದೇ ಥರ ಹೋದ ವರ್ಷ ಹೆಂಗೆ ಬರೀ ಬುಕ್ಸ್ ಕೊಟ್ರಿ, ಈ ವರ್ಷ ಕೆಲವೊಂದು ಸ್ಕೂಲ್ಗಳಲ್ಲಿ ನಾವು ಓಡಾಡಿದ್ರಿ. ಓಡಾಡಿದಾಗ ಮಕ್ಳುಗಳು ಕೊಳಾಯಲ್ಲಿ ನೀರು ಕುಡಿತಾ ಇದ್ರು. ಮಕ್ಕಳು ಆರೋಗ್ಯ, ಓದು ಎಷ್ಟು ಅಷ್ಟೇ ಆರೋಗ್ಯನೂ ಅಷ್ಟೇ ಇಂಪಾರ್ಟೆಂಟು. ಅದು ನಮ್ಮ ಗಮನಕ್ಕೆ ಬಂತು. ಬಂದಾದಾಗ ಮಕ್ಳಿಗೆ ಏನಾದರೂ ಒಂದು ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ವಾಟರ್ ಫಿಲ್ಟರ್ ಒಂದು ಸ್ಕೂಲಲ್ಲಿ ಕೊಟ್ಟಿದ್ದೀವಿ. ಇನ್ನೊಂದು ಸ್ಕೂಲಲ್ಲಿ, ನಮ್ಮ ನ್ಯೂಟೌನ್ ಸ್ಕೂಲಲ್ಲಿ 1008 ಜನ ಮಕ್ಕಳವ್ರೆ. 1008 ಜನ ಮಕ್ಳಿಗೆ ಅಟ್ ಎ ಟೈಮ್ ಊಟ ಬಡ್ಸೋದಕ್ಕೆ ಸಮಸ್ಯೆ ಆಗ್ತಾಯಿತ್ತು ಅವ್ರಿಗೆ. ಪಾಪ ಊಟ ಬಡ್ಸೋದಕ್ಕೆ ಅರ್ಧ ಮುಕ್ಕಾಲು ಗಂಟೆ ಆಗ್ತಿತ್ತು. ಮತ್ತು ಅವ್ರಿಗೆ ಪಿರಿಯಡ್ ಏನೋ ಲಂಚ್ ಟೈಮ್ ಇರೋದೇ ಅರ್ಧ ಗಂಟೆ. ಇದು ದೃಷ್ಟಿಲಿ ಇಟ್ಕೊಂಡು ಅದಕ್ಕೆ ನಾವು ಕ್ಯಾಂಟರ್ ಏನೋ ಇದು ಮಾಡ್ಕೊಟ್ಟಿದ್ದೀವಿ. ಊಟ ಬೇಗ ಬೇಗ ಟ್ರಾಲಿಗಳು ಮಾಡ್ಸಿದ್ದೀವಿ, ಬೇಗ ಬೇಗ ಬಡ್ಸೋ ಥರ. ಮತ್ತು ಅದೇ ಥರ ಹೋದ ವರ್ಷ ಹೆಂಗೆ ನಾವು ಬರೀ ಬುಕ್ಸ್ಗಳು ಹಂಚ್ತಾ ಇದ್ದೀವಿ, ಈ ವರ್ಷನೂ ಅದೇ ಥರ ಹಂಚ್ತಾ ಇದ್ದೀವಿ. ಮತ್ತು ಮುಂದಿನ ವರ್ಷ ಏನು ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಒಂದ್ ಎರಡು ಅಂಗನವಾಡಿ ಆದ್ರೂ ಒಂದು ಪ್ರೈವೇಟ್ ಅಂಗನವಾಡಿ ಹೆಂಗಿರತ್ತೆ ಆ ಥರ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನು ಮಕ್ಕಳು ತುಂಬ ಚುರುಕವ್ರೆ, ಎಷ್ಟು ಬೇಗ ನಾವು ಹೇಳ್ಕೊಡ್ತೀವೋ ಅಷ್ಟು ಬೇಗ ಕಲಿಯೋ ಅಷ್ಟು ಚುರುಕವ್ರೆ. ಅದಕ್ಕೆ ಒಂದ್ ಎರಡು ಅಂಗನವಾಡಿ ಆದರೂ ನಾವು ಯೂತ್ ಕಾಂಗ್ರೆಸ್ ನಮ್ಮ Yalahanka ಬ್ಲಾಕ್ ವತಿಯಿಂದ smart way and fast way of learning ಅಂದರೆ ಹೆಂಗ್ ಮಕ್ಕಳು ಇವಾಗ ನಾವು ಹೇಳಿದ್ರೆ 5 ನಿಮಿಷದಲ್ಲಿ ಕಲಿಯೋ ಅಷ್ಟು ಫಾಸ್ಟ್ ಅಲ್ಲವ್ರೆ ಮಕ್ಕಳು ಇವಾಗ. ಅದೇ ಥರ ಒಂದ್ ಎರಡು ಅಂಗನವಾಡಿ ಆದ್ರೂ ಒಂದು ಪ್ರೈವೇಟ್ ಅಂಗನವಾಡಿ ಹೆಂಗೈತೆ ಅದೇ ರೀತಿ ಮಾಡಬೇಕು ಅನ್ನೋದು ನಮ್ಮ ಕನ್ಸೈತೆ. ಅದು ಮುಂದಿನ ದಿನದಲ್ಲಿ ಮಾಡೇ ಮಾಡ್ತೀವಿ.